ನಾರಾಯಣಹಳ್ಳಿ ಗ್ರಾಮದ ಕೈಲಾಸಗಿರಿ ರಸ್ತೆಯಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿಗೆ ಕಡೆಯ ಶ್ರಾವಣ ಶನಿವಾರ ವಿಶೇಷ ಪೂಜೆ. ಚಿಂತಾಮಣಿ ತಾಲೂಕಿನ ನಾರಾಯಣಹಳ್ಳಿ ಗ್ರಾಮದ ಕೈಲಾಸಗಿರಿ ರಸ್ತೆಯಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿಗೆ ಕಡೆಯ ಶ್ರಾವಣ ಶನಿವಾರದ ಪ್ರಯುಕ್ತ ವಿಶೇಷ ಅಲಂಕಾರ, ಪಂಚಾಮೃತ ಅಭಿಷೇಕ ಪೂಜೆ ಕೈಂಕರ್ಯಗಳು ಶ್ರದ್ಧಾಭಕ್ತಿಯಿಂದ ಅರ್ಚಕರಾದ ಮಂಜುನಾಥ ಶರ್ಮರಿಂದ ನೆರವೇರಿಸಲಾಯಿತು. ಶ್ರೀ ಮಾರುತಿ ಕ್ಷೇತ್ರವು ಚಿಂತಾಮಣಿ ಭಕ್ತರ ಪಾಲಿಗೆ ಕಲ್ಪತರುವ ಮತ್ತು ವರಗಳನ್ನು ಕೊಡುವ ಈ ಭಗವಂತನ ದರ್ಶನ ಮಾಡುವುದರಿಂದ ಭೂತ, ಪ್ರೇತ, ದುಷ್ಟಗ್ರಹಗಳು ದೂರವಾಗ್ತವೆ. ಹಾಗಾಗಿ ಈ ದೇವಾಲಯವು ಪ್ರೇತ, ದುಷ್ಟಗ್ರಹಗಳ ನಿವಾರಕ ಎಂದು ಪ್ರಸಿದ್ಧವಾಗಿದೆ. ದೇವಾಲಯದಲ್ಲಿ ಬೆಳಗಿನಿಂದಲೂ ಭಕ್ತಾದಿಗಳು ಸಾಲುಗಟ್ಟಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದರು.
ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮದಾರ್ಥಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ವಿವೇತ್ತಂ ರೋಗದಃ ವಿಜಾಚಮಾಪರತ್ವಂಚ ಹನುಮಸ್ಮರಣಾ ಭವೇತ್. ಓಂ ಶ್ರೀ ಆಂಜನೇಯಾಯ ನಮಃ. ಓಂ ಮಹಾವೀರಾಯ ನಮಃ. ಓಂ ಹನುಮತೆ ನಮಃ. ಓಂ ಮಾರುತಾತ್ಮನಾಯ ನಮಃ. ಓಂ ತತ್ವಜ್ಞಾನಪದಾಯ ನಮಃ. ಓಂ ಸೀತಾದೇವಿ ಸಂಪ್ರದಾಯಕಾಯ ನಮಃ. ಓಂ ಅಶೋಕವನಿಕಚೇತೆ ನಮಃ. ಓಂ ಸಮಾಜಾಭಿವಂದನಾಯ ನಮಃ. ಓಂ ರಕ್ಷೋದ್ಭವಂಕಾರಕಾಯ ನಮಃ. ಓಂ ವರವಿದ್ಯಾಪರಿಹಾರಾಯ ನಮಃ. ಓಂ ಬಾಣಶವರನಾಶಾಯ ನಮಃ. ಓಂ ಪರಮದ್ವೈತಾಂತ ಗುಣನಾಥೇ ನಮಃ. ಓಂ ಲಕ್ಷ್ಮೀನಾಥಾಯ ಗುರುವೇ ನಮಃ. ಓಂ ಪ್ರಸನ್ನರಾಯ ನಮಃ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಗೋವಿಂದಾಯ ನಮಃ. ಓಂ ವಿಷ್ಣುವೇ ನಮಃ. ಓಂ ಪೂರ್ಣಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಶ್ರೀಕೃಷ್ಣಾಯ ನಮಃ. ಓಂ ಸಂಕರ್ಷಣಾಯ ವಾಸುದೇವಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಹರೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಸಪರಿವಾರ ರಾಮಾಯಣ ತಪಯಾಮಿ ಸದಾಭ್ಯೋ ನಮಃ. ನಾನಾವಿಧಾನಿ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಯಜಮಾನಸ್ಯ ಯಜಮಾನ್ಯಾಃ ಜನ್ಮನಕ್ಷತ್ರೆ ಜನ್ಮರಾಶಿ ನಾಮನಕ್ಷತ್ರೆ ನಾಮರಾಶಿಜಾತೌ ते दोषाः ಪರಿಹಾರದ್ವಾರಶಂತತ್ವ ಪುತ್ರಪೌತ್ರಾಯುರಾರೋಗ್ಯ ಸಕಲ ವಿದ್ಯಾಮಂಗಲಾಸಿದ್ಧಿರಸ್ತು. ದೀರ್ಘ ಸೌಮಂಗಲ್ಯ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.